ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಈಗಿನಿಂದಲೇ ತಮ್ಮ ಕೈಲಾದಷ್ಟು ಬೇರೆಯವರಿಗೆ ಸಹಾಯ ಮಾಡುವ ಸೇವಾ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಮಾತೋಶ್ರೀ ಸೇವಾ ಸಂಸ್ಥೆಯ ಅಧ್ಯಕ್ಷ ನರೇಂದ್ರ ದೇಸಾಯಿ ಹೇಳಿದರು.
ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮದ ಆದರ್ಶ ವಿದ್ಯಾಲಯದಲ್ಲಿ ಬುಧವಾರದಂದು ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಆಡಳಿತ ಮಂಡಳಿ ವರ್ಗದವರ ಆಪ್ತ ಸಮಾಲೋಚಕರ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ನಾವು ಗಳಿಕೆ ಮಾಡಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ದಾನ ಮಾಡುವ ಮನೋಭಾವ ಬೆಳೆಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡಬೇಕು ಎಂದರು. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಹಾಗೂ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಉಪಾಧ್ಯಕ್ಷ ಉಲ್ಲಾಸ್ ನಾಯ್ಕ್ ಮಾತನಾಡಿ, ಈ ಪ್ರೌಢಶಾಲೆಯ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ರೈತರ ಮಕ್ಕಳಾಗಿದ್ದಾರೆ. ಇನ್ಮುಂದೆ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣದ ಜೊತೆಗೆ ಕೃಷಿಯ ಬಗ್ಗೆ ಹೆಚ್ಚು ಉತ್ಸುಕತೆ ಬರುವಂತೆ ವಿದ್ಯಾರ್ಥಿಗಳ ಪಾಲಕರು ಮಾರ್ಗದರ್ಶನ ನೀಡಬೇಕೆಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಅಧ್ಯಕ್ಷೆ ವನಿತಾ ಪಿ ರಾಣೆ ಮಾತನಾಡಿ, ನಮ್ಮ ಸಂಸ್ಥೆಯ ಹಾಗೂ ದಿವಂಗತ ಪ್ರಭಾಕರ ರಾಣೆ ಅವರ ಪ್ರಮುಖ ಉದ್ದೇಶವೇ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ತೆಗೆಯಬೇಕೆನ್ನುವ ಆಸೆ ಇತ್ತು. ಅದರ ಪ್ರತಿಫಲವಾಗಿ ಗ್ರಾಮೀಣ ಪ್ರದೇಶದ ಉನ್ನತ ಹುದ್ದೆಗಳಿಗೆ ತಲುಪಿದ್ದಾರೆ ಎಂದು ಖುಷಿ ಇದೆ ಎಂದು ಹೇಳಿದರು. ಮಾತೋಶ್ರೀ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ನರೇಂದ್ರ ದೇಸಾಯಿ ಅವರು ಪ್ರೌಢಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಮಾಡಿದರು. ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಉಲ್ಲಾಸ್ ನಾಯ್ಕ್ ಅವರು ಐವತ್ತಕ್ಕೂ ಹೆಚ್ಚು ಸ್ಪರ್ಧೆಯಲ್ಲಿ ಆಗಮಿಸಿದ್ದ ಅತಿಥಿಗಳಿಗೆ ಹಸಿರು ಶಾಲು ಹಾಕಿ ಗೌರವಿಸಿದರು. ಪ್ರೌಢಶಾಲೆಯ ಅಭಿವೃದ್ಧಿಗೆ ಸಹಾಯವನ್ನು ಮಾಡಿದ ಗಣ್ಯ ವ್ಯಕ್ತಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
म्हाका एक सायडीन बरें बरें दिसता आनी एक सायडीन बेजार बरें दिसता. कित्याक म्हण हांव कारवार हर एक डिस्ट्रिक्टाक स्कुलाक गेला आनी कितले कितें स्कुलाक कित कित थोडे तरी कित कित काम करून दिला. खंय एक कडेन टायल्स घालून दिला आनी खंय तरी बेंच दिला आनी खंय कंप्युटर दिला, अशें खूब कडेन कित कित दिला. तेजेर म्हाका वायट कित्याक दिसता काय म्हळ्यार ह्या हायस्कुलाक हांव केन्ना परी येवन पावलो ना आनी हांव कितें करूंक पावलो ना म्हणून. आनी म्हाका बरें कित्याक दिसता काय म्हणल्यार आमगेले समाजाचे एकदम गण्यात गण्य व्यक्ती ह्या स्टेजार आसात. केन्ना हांव तांकां मेळ्ळेक बरें ना आनी केन्ना पळयलेक बरें ना. थोडे लोकांक पळयले तेजेर म्हाका म्हागेल्या जिवना भितर आज म्हाका दिसता खूब आनंदात दिवस दिसता. कित्याक असले एक आमगेले आमचे गण्य व्यक्ती बरोबर रावचें म्हळ्यार खूब म्हाका बरें दिसता. तशेंच हांव आनी खूब वेळ घेना, अशें ऑलरेडी टायम जाल्लो आसा. हांव विद्यार्थीक तितलेच एक दोन गोश्ट सांगते आसा. तुमी पळयले उरतले, सरान सांगिल्लें उरतले खंय खूब कडेन हांव करता आनीक.
ಈ ಕಾರ್ಯಕ್ರಮದಲ್ಲಿ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಕಾರ್ಯದರ್ಶಿ ಮಂಜುನಾಥ ಪವಾರ್, ಜಂಟಿ ಕಾರ್ಯದರ್ಶಿ ಕಿಶೋರ್ ರಾಣೆ, ಸದಸ್ಯರುಗಳಾದ ಪಾಂಡುರಂಗ ನಾಯ್ಕ್, ಮನೋಹರ್ ಗಾಂವ್ಕರ್, ಸುಧಾಕರ ಶೇಟ್, ಶ್ರೀಕಾಂತ್ ಸೈಲ್, ಶ್ರೀಪಾದ್ ನಾಯ್ಕ್, ಸಮಾಜ ಸೇವಕರಾದ ವಿನೋದ್ ನಾಯ್ಕ್, ಸೀತಾರಾಮ ನಾಯ್ಕ್, ವಿನಯ ನಾಯ್ಕ್, ಪ್ರಜ್ವಲ್ ಶೇಟ್, ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಸಂತೋಷ್ ನಾಯ್ಕ್, ನಿವೃತ್ತ ಮುಖ್ಯಾಧ್ಯಾಪಕರಾದ ಸತೀಶ್ ರಾಣೆ, ವೀಣಾ ನಾಯ್ಕ್, ಸಹ ಶಿಕ್ಷಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Karwar.